ಚಂದ್ರ ಬಂದೆಯ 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 ಎಲಗುಂಜವಾರಿಧಿ ಚಂದ್ರ ಬರುವಾಗ ನಿನ್ನೊಡನೆಂದು ದಿಲ್ಲವೆನು ಮನದಲ್ಲಿ ಮುಂದೆ ನಾ ಬರುವಾಗ ನಿನ್ನೊಡನೆಂದು ಏನೇ ಬಂದೆಯ.
ಕಂದ
ಕಂದ,
ಬಂದೆಯ ಇನವಂಶವಾರಿಧಿ ಚಂದ್ರ.
ನಾನೇ?
ಹೌದು ಮಗು,
ಅದು ನೀನಲ್ವೇ ಅಣ್ಣ?
ಸೂರ್ಯವಂಶದಲ್ಲಿ ಹುಟ್ಟಿದವರೆಲ್ಲ ಪ್ರತಿ ಸೂರ್ಯರಾಗಿಯೇ ಬದುಕಿದವರು, ಬಾಳಿದವರು, ಪ್ರಜ್ವಲಿಸಿದವರು. ಚಂದ್ರವಂಶದಲ್ಲಿ ಸಕಲರ ಮನಸ್ಸಿಗೂ ತಂಪನ್ನೀಯುವಂತಹ ಚಂದ್ರನೋಪಾದಿಯಲ್ಲಿ ಉದಿಸಿ ಬಂದವ ನೀನು. ಆದ್ದರಿಂದ ಚಂದ್ರವಂಶದ ವಾರಿಧಿಗೆ ಪ್ರತಿ ಚಂದ್ರ ನೀನು ಮಗು.
ಪರಗುಣ ಪರಮಾಣುವನ್ನಾದರೂ ಪರ್ವತ ಮಾಡುವುದು ಅಂದ್ರೆ ನಿನ್ನಿಂದ ಕಲಿಯಬೇಕು.
ನನ್ನ ಕಣ್ಣುಗಳು ಹುಡುಕುತ್ತಾ ಇದ್ದವು ಕಂದ, ನಿನ್ನನ್ನು ಕಾಣಬೇಕೆಂಬುದಾಗಿ ನನ್ನ ಹೃದಯ ಮಿಡಿಯುತ್ತಾ ಇತ್ತು ಕಂದ.
ಏನನ್ನಣ್ಣ, ನನಗಾಗಿ ಹಂಬಲಿಸ್ತಾ ಉಳಿದೆಯ?
ತಪ್ಪು ಮಾಡಿಬಿಟ್ಟೆ ಮಗನೇ, ನಾನು ತಪ್ಪು ಮಾಡಿಬಿಟ್ಟೆ.
ಅಯ್ಯೋ ಅಯ್ಯೋ, ತಪ್ಪು ಮಾಡಿದವರು ನಾವಲ್ವೇ ಅಣ್ಣ? ನೀನೇನು ತಪ್ಪು ಮಾಡುವುದಕ್ಕೆ, ಹೇಗೆ ಮಾಡುವುದಕ್ಕೆ ಅಂದ್ರೆ?
ಇಲ್ಲ ಕಂದ, ಅಯೋಧ್ಯೆಯಲ್ಲಿ ಅನಿರೀಕ್ಷಿತವಾದಂತಹ ರಾಜಕೀಯದ ಬೆಳವಣಿಗೆಯೊಂದರಲ್ಲಿ ನಾಳೆ ರಾಮಗೆ ಪಟ್ಟ ಅಂತ ತೀರ್ಮಾನವಾಯಿತು. ಆದರೆ ಮರುಗಳಿಗೆಯಲ್ಲಿ ಬದಲಾಗಿ ಹೋಯಿತು ಕಂದ.
ರಾಮನಿಗೆ 14 ವರ್ಷ ವನವಾಸ, ಭರತನಿಗೆ ಪಟ್ಟ. ಸಂತೋಷ ಪಟ್ಟೆ ಮಗು, ನಾನು ಸಂತೋಷ ಪಟ್ಟೆ. ಭರತನಿಗೆ ಪಟ್ಟ, ಭರತನಿಗೆ ಪಟ್ಟ ಆಗ್ತದೆ ಅನ್ನುವಾಗ ಸಂತೋಷವನ್ನು ಅನುಭವಿಸಿದೆ.
ಅದಕ್ಕೂ ಸಂತೋಷವೇ ಪಟ್ಟೆಯ.
ಅದರಲ್ಲೂ ಒಂದು ತಪ್ಪನ್ನು ಮಾಡಿದ ಕಂದ ನಾನು.
ನೀನೇನು ತಪ್ಪು ಮಾಡುವುದಕ್ಕಣ್ಣ?
ವನವಾಸಕ್ಕೆ ಹೊರಟು ನಿಂತಾಗ ನಿನ್ನಲ್ಲಿ ನಾನು ಹೇಳಬೇಕಿತ್ತು ಮಗು.
ಹಾ
ಆಸ್ಪದವಿರಲಿಲ್ಲ.
ಹಾ,
ಅಜ್ಜನ ಮನೆಗೆ ಕೇಕಯಕ್ಕೆ ನೀನು ಹೋಗಿದ್ದೆ.
ಹೌದು
ನಿನ್ನಲ್ಲಿ ಹೇಳದೆ ಬಂದೆ ಬಂದೆ ಅಂತ ನನ್ನ ಮನಸ್ಸು ನೋಯುತ್ತಾ ಇತ್ತು. ಹೇಳಲಿಕ್ಕೆ ನನಗಾಗ್ಲಿಲ್ಲ ಕಂದ.
ಅಣ್ಣ, ಈ ಲೋಕದಲ್ಲಿದ್ದ ಸಾಧುಗಳಿಗೆ ಸಜ್ಜನರಿಗೆ ಎಷ್ಟು ತಗ್ಗಿದರೂ ಭೂಮಿಗಿಂತ ತಗ್ಗುವುದಕ್ಕೆ ಸಾಧ್ಯ ಇಲ್ಲ.
ಮಗು
ಆದರೆ ನೀನು ತಗ್ಗಿದ ಬಗೆ ನೋಡಿದರೆ ಇದು ಭೂಮಿಯಲ್ಲಿ ಹುಟ್ಟಿದವರು ತಗ್ಗಬಹುದಾದ ನೆಲೆಯಲ್ಲ, ಭೂಮಿಯನ್ನೇ ಹೊತ್ತವರು ತಗ್ಗಬಹುದಾದ ನೆಲೆ ನಿನಗೆ ಮಾತ್ರ ಸಾಧ್ಯ ಇಲ್ಲ.
ಭರತ ಕುಮಾರ, ಅಣ್ಣ ವಿಪಿನವನ್ನು ಸೇರುವ ಹೊತ್ತಿನಲ್ಲಿ ನನ್ನಲ್ಲಿ ಒಂದು ಮಾತನ್ನೂ ಹೇಳಲಿಲ್ಲ ಅನ್ನುವ ಹಾಗೆ ಎಷ್ಟು ನೊಂದೆಯೋ ಕಂದ.
ಓ ಇಲ್ಲ ಅಣ್ಣ, ಇಲ್ಲ ಇಲ್ಲ ಇಲ್ಲ.
ಕುಮಾರ, ನಿನ್ನಲ್ಲೊಂದು ಮಾತು ಕೇಳಬೇಕು ನನಗೆ.
ಅಣ್ಣ, ಏನಣ್ಣ?
ಕ್ಷೇಮವೇ ಮಗು?
ಕ್ಷೇಮವೇ ದಶರಥ ಪಿತಗೆ
ಕಂದ.
ಕ್ಷೇಮವೇ ಕ್ಷೇಮವೇ ದಶರಥ ಪಿತಗೆ ಪರಿಣಾಮವೇ ಶತ್ರುಗೆ ಪರಿಣಾಮವೇ ಶತ್ರುಗೆ ಮೊದಲಾದ ಮಗ ಪ್ರಜೆಗಳಿಗೆ ಕುಶಲವೇ ಸೀಮೆ ಒಳಗೆ ಮೊದಲಾದ ಪ್ರಜೆಗಳಿಗೆ ಕುಶಲವೇ ಸೀಮೆಯೊಳಗೆ ಕ್ಷೇಮವೇ.
ಭರತಕುಮಾರ, ಅತಿಯಾದಂತಹ ಸಂತೋಷವಾದಾಗ ಮಾತನ್ನುವುದು ಮೂಕವಾಗಿ ಹೋಗ್ತದೆ. ಮೂಕನಾಗಿ ಹೋದೆ ಕಂದ ನಾನು. ಕೇಳಬೇಕಾದ ವಿಷಯವನ್ನೇ ಕೇಳುವಲ್ಲಿ ನಾನು ಮರೆತು ಬಿಟ್ಟೆ.
ಅದಲ್ಲೇ
ಕ್ಷೇಮವೇ ಕಂದ?
ನಾನು
ಅಲ್ಲ, ನಮ್ಮಯ್ಯನಾದಂತಹ ದಶರಥ ನೃಪತಿ ಕ್ಷೇಮವೇ? ಅವರಿಗೂ ಮನಸ್ಸಿಗೆ ನೋವನ್ನು ಕೊಟ್ಟೆ ಕಂದ ನಾನು. ಪಿತೃವಾಕ್ಯ ಅನ್ನುವುದು ಶಿರೋಧಾರ್ಯವೆಂಬುದಾಗಿ ಭಾವಿಸಿಕೊಂಡು ಅರಮನೆಯಿಂದ ನಾನು ಹೊರಟು ಬರುವಂತಹ ಹೊತ್ತಿನಲ್ಲಿ ಹೆಬ್ಬಾಗಿಲವರೆಗೆ ಪುಟ್ಟ ಮಗುವಿನ ಹಾಗೆ ಓಡೋಡಿ ಬಂದ್ರು, ಎಡವಿ ಬಿದ್ರು. ಒಂದು ಬಾರಿ ಸ್ವಲ್ಪ ಉಂಡಾದ್ರೂ ಹೋಗುವಂತ ನನ್ನಲ್ಲಿ ಕೇಳಿದ್ರು ಮಗು. ಯಾವ ಗಳಿಗೆಯಲ್ಲಿ ನಾನು ಉಂಡೆನೋ ಮನಸ್ಸಿನಲ್ಲಿ ಬದಲಾವಣೆ ಉಂಟಾಗಬಹುದೆಂಬ ಭಾವದಿಂದ ಕಟುಕನಂತೆ ವರ್ತಿಸಿದೆ ನಾನು, ನಿಷ್ಕರುಣ್ಯಾಗಿ ಹೋದೆ. ಹಿಂತಿರುಗಿ ನೋಡದೆ ನಾನು ಬಂದೆ ಮಗು. ನಾ ಬಂದ ಮೇಲೆ ನಮ್ಮಪ್ಪ ಅದೆಷ್ಟು ಕಣ್ಣೀರನ್ನಿಳಿಸ್ತಾ ಇದ್ರೋ ಏನೋ, ಎಷ್ಟು ದುಃಖಿಸಿದ್ರೋ ಏನೋ. ಕುಮಾರ, ನೀ ಬಂದಾಗ ನಿನ್ನಲ್ಲಿ ರಾಮನನ್ನು ಕಾಣಬೇಕು ಅಂತ ಹೇಳಿದ್ರೆ ಅದಕ್ಕಾಗಿ ಕರೆದುಕೊಂಡು ಬಂದೆಯ ನಮ್ಮಪ್ಪನನ್ನು? ಅಯೋಧ್ಯೆಯ ಪ್ರಜೆಗಳು ಅವರ ಮುಖವನ್ನು ಕಂಡಾಗ ಅಪರಾಧಿ ಭಾವ ನನಗೆ ಮೂಡಿ ಬರ್ತಾ ಇದೆ ಕಂದ. ಗಂಗಾ ತಟದವರೆಗೆ ನನ್ನನ್ನು ಹಿಂಬಾಲಿಸಿ ಎಲ್ಲಿ ರಾಮ ನಮ್ಮನ್ನು ಅಗಲಿ ಹೋಗ್ತಾನೋ ಅನ್ನುವ ಹಾಗೆ ದುಃಖದಲ್ಲಿರುವಾಗ ಅವರು ನಿದ್ರಿಸಿದ ಸಮಯವನ್ನು ಕಾದು ಮಧ್ಯರಾತ್ರಿಯ ಹೊತ್ತಿನಲ್ಲಿ ನಾವೇ ನೇರಿ ನಾನು ಹೊರಟವ ಮಗು, ಅವರನ್ನು ವಂಚಿಸಿ ಬಂದವ ನಾನು. ಈ ಹೊತ್ತು ನಿನ್ನ ಜೊತೆಯಾಗಿ ಬಂದಿದ್ದಾರೆ. ಜೊತೆಯಲ್ಲಿ ಮಾತೆಯರು, ಗುರುಗಳು. ಕಂದ, ಪ್ರಶ್ನೆಗಳ ಮೇಲೆ ಪ್ರಶ್ನೆಯ ಸುರಿಮಳೆಯನ್ನೇ ಸುರಿಸುತ್ತಾ ನಾನಿದ್ದರೂ ಏನೋ ನಿನ್ನಿಂದ ಪ್ರತಿಕ್ರಿಯೆ ಬರೆಯುತ್ತಾ ಇಲ್ಲ. ಏನು ಮಗು ನಿನ್ನ ಮುಖದಲ್ಲಿ ಈ ಭಾವ?
ಏನು ಮುಖದಲ್ಲಿ ಕಾಂತಿ ತಗ್ಗಿತು, ಏನು ಮುಖದಲ್ಲಿ ಕಾಂತಿ ತಗ್ಗಿತು, ನೀನು ಜನನಿಯ ನುಡಲಿ ನಾನಿಗ ಕಾನನಾತಕಿ ಬಂದು ತೀತಕ್ಕೆ ಮಾನಿಧಿಯೇ ನಾನಿಗ ಕಾನನಾಂತಕಿ ತಂದು ದೇತಕ್ಕೆ ಮಾನನಿಧಿಯೇ.
ಮುಖದಲ್ಲಿ ಕಾಂತಿ ತಗ್ಗಿತು.
ಭರತಕುಮಾರ, ಯಾಕಪ್ಪ ಹೀಗೆ? ನನ್ನ ದೇಹದ ಉಸಿರು ನೀನು. ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನು ನಾನು ಮಾಡುತ್ತಾ ಇದ್ದರೂ ಕೂಡ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನೀಡದೆ ನಿನ್ನ ಶಿರ ಬಾಗುತ್ತಾ ಇದೆ, ಮುಖದ ಭಾವನೆಯೇ ಬದಲಾಗುತ್ತಾ ಇದೆ. ಏನು ಕಾಂತಿ ತಗ್ಗಿ ಹೋಯಿತು? ಕ್ಷಣದಿಂದ ಕ್ಷಣಕ್ಕೆ ನಾನು ಅಧೀರನಾಗ್ತಾ ಹೋಗ್ತಾ ಇದ್ದೇನಪ್ಪ. ಹೇಳು ಕಂದ, ಅಯೋಧ್ಯೆಯ ಪುರಜನರು ಪರಿಜನರೆಲ್ಲರನ್ನೂ ಸೇರಿಕೊಂಡು ಈ ಚಿತ್ರಕೂಟಕ್ಕೆ ನೀ ಬಂದುದಾದರೂ ಯಾಕೆ? ಏನು ನಡೆಯಿತು ಅಯೋಧ್ಯೆಯಲ್ಲಿ?
ಅಣ್ಣ ಅಣ್ಣ ಅಣ್ಣ
ಹೇಳು ಕಂದ.
ಅಣ್ಣ ಆಶ್ರಿತ ಪೋಷ ಕೇಳು ಅಣ್ಣ, ಅಣ್ಣ ಶ್ರೀತ ಪೋಷ ಕೇಳು,
ಏನಪ್ಪ?
ನಿನ್ನ ಪಿತ ಕಳುಹಿದ ಮೇಲೆ, ನಿನ್ನ ಪಿತ ಕಳುಹಿದ ಮೇಲೆ ಅನ್ನ ಉಣ್ಣದೆಂಟು ದಿನಕ್ಕೆ
ಎಲ್ಲ
ಇನ್ನು ನಾ ಹೇಳಬೇಕೆ ಅಣ್ಣ?
ಏನ
ಆಶ್ರಿತ ಪೋಷ ಕೇಳು ಅಣ್ಣ.
ಅಣ್ಣ,
ಏನಪ್ಪ?
ತುಂಬಾ ಸಹಜವಾಗಿ ಪ್ರೇಮಮಯ್ಯಾದಂತಹ ನೀನು ಸಹಜ ಪ್ರಶ್ನೆಗಳನ್ನೇ ಕೇಳ್ತಾ ಹೋದರು.
ಹ.
ಉತ್ತರಿಸುವ ಧೃತಿ ನನ್ನನ್ನೊಳಗೊಂಡಂತೆ ನಾವು ಬಂದ ಯಾರಲ್ಲೂ ಇಲ್ವಣ್ಣ.
ಏನಾಯ್ತಪ್ಪ? ಯಾಕಪ್ಪ?
ನಿರಾಶ್ರಿತರಂತೆ ಸಾಕೇತದಿಂದ ಹೊರಟಿದ್ದೆವು, ರಾಮಾಶ್ರಯಕ್ಕಾಗಿ ಹಂಬಲಿಸಿದ್ದೆವು.
ಹ್ಮ್. ಹ.
ಶತ್ರುಗಳಾದರೂ ಶರಣು ಬಂದರೆ ಪೊರೆಯುವಂತಹ ಛಾತಿಯನ್ನು ಹೊಂದಿದ ನೀನು ಆಶ್ರಿತರಾದವರು ಎಂಥವರು ಅಂತ ನೋಡುವುದಿಲ್ಲ.
ಹ್ಮ್. ಹ್ಮ್.
ಪಾಪ ಬೇರೆ ಗತಿ ಇಲ್ಲದೆ ಆಶ್ರಯಕ್ಕೆ ಬಂದಿದ್ದಾರೆ, ಪೊರೆಯಬೇಕು ಅಂತ ಭಾವಿಸುವಷ್ಟು ಉದಾರಿ ಆಶ್ರಿತ ಪೋಷ.
ಹ್ಮ್.
ಅದಲ್ಲದಿದ್ರೆ ನಿನ್ನ ಬದುಕಿನಲ್ಲಿ ನಿವಾರಿಸಲಾಗದಂತಹ ದ್ರೋಹವನ್ನೆಸಗಿದ ನನಗಾದರೂ ಇಷ್ಟು ಪ್ರೇಮದಿಂದ ವರ್ತಿಸುವುದಕ್ಕೆ ನಿನಗೆ ಹೇಗೆ ಸಾಧ್ಯ?
ಹ್ಮ್. ಹ್ಮ್. ಇಲ್ಲ ಕಂದ.
ಯಾವಾಗ ಪಾದಮೂಲದಲ್ಲಿ ಕುಸಿದು ಕಣ್ಣೀರಿನಿಂದ ಕಾಲು ತೊಳೆಯಬೇಕು ಅಂತ ಹಂಬಲಿಸಿದನು, ಎತ್ತಿ ಎದೆಗಾನಿಸಿಕೊಂಡು ಬಂದೆಯಾ ಇನವಂಶವಾರಿಧಿ ಚಂದ್ರ ಅಂತ ಕೇಳುವಾಗ ನಾ ಈ ಲೋಕದಲ್ಲೇ ಇರ್ಲಿಲ್ವಣ್ಣ.
ಹ್ಮ್. ಹ್ಮ್.
ಇಷ್ಟು ಮಾಡಿದ ನಾನು ಅಣ್ಣನ ಮನದೊಳಗೆ ಒಂದಿನಿತು ಸ್ಥಳವನ್ನಾದರೂ ಸಂಪಾದಿಸಿದ್ದೇನಲ್ಲ ಅಂತ ಧನ್ಯತೆಯಿಂದ ರೋಮಾಂಚನ ಅನುಭವಿಸ್ತಾ ಇರುವಾಗ ಬಾಣದಂತೆ ತೂರಿ ಬಂತು ನಿನ್ನ ಪ್ರಶ್ನೆ.
ಹ್ಮ್. ಹ್ಮ್.
ಕ್ಷೇಮವೇ?
ಹೌದು.
ಎಲ್ಲಿಯ ಕ್ಷೇಮ ಅಣ್ಣ?
ಏನಪ್ಪ?
ನೀ ಕಾಡಿಗೆ ಹೊರಟ ಮೇಲೆ ನಾ ಬರುವ ಮೊದಲಾದದ್ದನ್ನು ಹಾಡ್ತೇನೆ.
ಹ. ಏನಾಯ್ತು ಕಂದ?
ಆಗುವಾಗ ನಾ ಇರಲಿಲ್ಲ, ಆದ್ದರಿಂದ ಏನು ಮಾಡುವುದಕ್ಕೂ ಆಗದೆ ಹೋದ ಅಸಹಾಯಕತೆಗಾಗಿ ಕ್ಷಮೆ ಬೇಡ್ತೇನೆ ಮೊದಲು.
ಹೇಳು ಕಂದ.
ನಿನ್ನಲ್ಲಿ ಕ್ಷಮೆ ಕೇಳಲಿಕ್ಕಾಗ್ಲಿಲ್ಲ ಎಂಬ ವಿಷಾದದಲ್ಲಿ
ಹ.
ನನ್ನ ಅಮ್ಮನ ಅಂತಃಪುರದಲ್ಲಿದ್ದ ಅಪ್ಪಯ್ಯ
ಹ್ಮ್.
ದೊಡ್ಡಮ್ಮನ ಅಂತಃಪುರಕ್ಕೆ ಹೋದ್ರಂತೆ. ಅಂದ್ರೆ ನಿನ್ನ ತಾಯಿಯಾದ ಕೌಸಲ್ಯಾದೇವಿ ಅಂತಃಪುರಕ್ಕೆ ಹೋದ್ರಂತೆ.
ಹ. ಹ.
ಮೂರ್ಛಿತರಾಗಿ ಮತ್ತೆ ಮೂರ್ಛೆ ತಿಳಿದೆದ್ದ ಮೇಲೆ ಅವಳ ಪಾದಮೂಲದಲ್ಲಿ ಕುಸಿದು ಕುಳಿತು, ಕ್ಷಮಿಸು ಕೌಸಲ್ಯ, ನಿನ್ನ ಉದರಕ್ಕೆ ಕೊಳ್ಳಿ ಇಕ್ಕಿದೆ ಅಂತ ಕ್ಷಮೆ ಯಾಚಿಸ್ತಾ ಕಾಲಯಾಪನೆ ಮಾಡ್ತಾರೆ.
ಹ. ಹ್ಮ್.
ನಿನ್ನನ್ನು ಬೀಳ್ಕೊಡುವುದಕ್ಕೆ ಹೋದ ಸುಮಂತ್ರ ನಿನ್ನನ್ನು ಮರಳಿ ಕರೆ ತಂದಾನೆಂಬ ನಿರೀಕ್ಷೆಯಲ್ಲಿ ಉಳಿದಿದ್ರಂತೆ.
ಹ.
ಯಾವಾಗ ಸುಮಂತ್ರನೇ ಮರಳಿ ಬಂದು ಗಂಗಾ ತೀರದಲ್ಲಿ ಅನುಸರಿಸಿದವರೆಲ್ಲ ಮಲಗಿರುವಾಗ ಗುಹ ಸಹಾಯದಿಂದ ಸೂರ್ಯೋದಯ ಪೂರ್ವದಲ್ಲೇ ನೀನು ದೋಣಿಯೇರಿ ನಮ್ಮೆಲ್ಲರನ್ನು ಬಿಟ್ಟು ಬಹುದೂರ ಅಗಲಿ ಸಾಗಿದೆ ಕಾನನ ಮಧ್ಯದಲ್ಲಿ ಅಂತ ತಿಳಿಸಿದರು.
ಹ್ಮ್. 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 ಹ್ಮ್.
ಅಪ್ಪ ಪ್ರತೀಕ್ಷೆ ಕಳ್ಕೊಂಡ್ರಣ್ಣ.
ಹ್ಮ್.
ಎಲ್ಲವನ್ನೂ ಕಳೆದುಕೊಂಡವನಿಗಾದರೂ ಸಾಯುವ ಕಾಲದಲ್ಲಿ ಗಂಗಾಜಲವನ್ನು ಭವಿಷ್ಯದಕ್ಕಾಗಿ ಸದ್ಗತಿಗಾಗಿ ನನ್ನ ಬಾಯಿಗೆರೆಯುವ ಪುತ್ರರಿದ್ದರೆ ಒಂದು ಸಮಾಧಾನ ಇರ್ತದೆ.
ಹ.
ಗಂಗಾಜಲವನ್ನು ಬಾಯಿಗೆರೆಯುವ ಮಕ್ಕಳೂ ಇಲ್ಲ. ಗಂಗೆಯು ತನ್ನ ಸಹಾಯಕ್ಕೆ ಒಲ್ಲದೆ ಹೋಗಿದ್ದಾಳೆ ಅಂತ ಅರಿತ ಮೇಲೆ ಅನ್ನ ಬಿಟ್ರು,
ನಮ್ಮಪ್ಪ
ನೀರು ಬೇಡ ಅಂದ್ರು.
ಸ್ವೀಕರಿಸಲಿಲ್ಲ.
ರಾಮನಾಮವನ್ನು ಮಾತ್ರ ಹೇಳ್ತಾ ಒಂದೆರಡಲ್ಲ ದಿನ 8 ತರಿಸಿದರು. 9ನೇ ದಿನದ ಸುಪ್ರಭಾತದಲ್ಲಿ ಅವರನ್ನೆಬ್ಬಿಸುವುದಕ್ಕೆ ಹೋಗುವಾಗ ಅವರು ನಮ್ಮನ್ನಗಲಿ ದಿವಂಗತರಾದ್ರಣ್ಣ, ದಿವಂಗತರಾದರು.
ಇಂತು ಮಾಡಿತೆ ದೈವ ಇಂತು ಮಾಡಿದೆ ದೇವ ಇನ ಕುಲದ ಸೌಭಾಗ್ಯ ಚಿಂತಾಮಣಿಯ ಬೆಳಕು ತಕ್ಕಿತೆ. ಇನ ಕುಲದ ಸೌಭಾಗ್ಯ ಚಿಂತಾಮಣಿಯ ಬೆಳಕು ತಕ್ಕೀತೆ. ಹರ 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 ಎಂತಿದ್ದಡೇನು ಇಲ್ಲೇ ಏನಿರುತ್ತ ಕಂಬನಿ ತುಂಬಿ ಕಾಂತಿ ಜಾನಕಿ ನುಡಿದನು. ಕಾಂತಿ ಜಾನಕಿ ನುಡಿದನು. ಎಲ್ಲಾರೆಲ್ಲನು ಗುಣದಲ್ಲಿ ಮನ್ನಿಸಿ ಮನ್ನಿಸಿ ಕರೆವರು. ಇನ್ನಾರೆಲ್ಲನು ಗುಣದಲ್ಲಿ ಮನ್ನಿಸಿ ಮನ್ನಿಸಿ ಕರೆವರು. ಕಣ್ಣಲ್ಲಿ ಕಾಣದೆ ಹೋಯಿತಿ ಪುಣ್ಯವೇ ಕಾವಿತಿ. ಕಣ್ಣಲ್ಲಿ ಕಾಣದೆ ಹೋಯಿತಿ ಪುಣ್ಯವೇ ಕಾವಿತಿ. ನಾವನ ಗುಣ ವರ್ಣಿಸುವಡೆ ಸಾವಿರ ತಾಯಿರಬೇಕು.
ಮಾವನ ಗುಣ ವರ್ಣಿಸುಬಡೆ ಸಾವಿರ ಬಾಗಿರಬೇಕು. ಯಾವರಿಗಿಂತ ಮನಸಿದೆ ದೇವರಿಗೆ ಸಮಾನ, ದೇವರಿಗೆ ಸಮಾನ, ದೇವರಿಗೆ ಸಮಾನ. ಹರ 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 ಹರ.
ಹರ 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 ಹರ. ಎಂತಹ ಕರ್ಣ ಕಠೋರವಾದ ಮಾತನ್ನು ಕೇಳುತ್ತಾ ಇದ್ದೇನೆ. ಈ ಮಾತನ್ನು ಕೇಳುವ ಮೊದಲೇ ನನ್ನ ಕಿವಿ ಕಿವುಡಾಗ್ತಿದ್ರೆ ಅಥವಾ ನನ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತಿದ್ರೆ ಈ ಮಾತನ್ನು ಕೇಳುವುದಕ್ಕಿಂತೆ ಮಾವ, ನಿಮ್ಮನ್ನು ವರ್ಣಿಸುವುದಕ್ಕೆ ಒಂದೋ ಎರಡು ಸಾವಿರ ನಾಲಿಗೆಯಿಂದ ಸಾಧ್ಯ ಉಂಟ ಹೇಳಿ ಮಾವ. ಮಿಥಿಲೆ ನಗರದಿಂದ ಅಯೋಧ್ಯಪುರಕ್ಕೆ ಹೊಸ್ತಲನ್ನು ದಾಟುವಂತಹ ಸಂದರ್ಭದಲ್ಲಿ ನೀವು ನನ್ನನ್ನು ಪ್ರೀತಿಯಿಂದ ಮಾತನಾಡಿಸಿದವರು ಮಾವ. ನಿಮ್ಮಂತಹ ಮಾವನನ್ನು ಪಡೆಯುವುದಕ್ಕೆ ಭಾಗ್ಯ ಬೇಕು ಮಾವ, ಭಾಗ್ಯ ಬೇಕು. ಆ ದಿನ ನೀವು ಆಡಿದಂತಹ ಮಾತುಗಳು, ದಿನ ಕಳೆದಂತಹ ದಿನಗಳನ್ನು ಯೋಚನೆ ಮಾಡುವಾಗ ನನ್ನ ಮನಸ್ಸಿಗೆ ನಿಮ್ಮನ್ನು ನೋಡಬೇಕು, ನಿಮ್ಮನ್ನು ಮಾತನಾಡಿಸಬೇಕು ಎಂಬ ಆಸೆ ಆಗುತ್ತಾ ಉಂಟು ಮಾವ. ಆದರೆ ನೀವು ನಮ್ಮನ್ನು ಬಿಟ್ಟು ದೂರ ಹೋಗಿದ್ರಲ್ವಾ? ನಿಮ್ಮನ್ನು ಕಳೆದುಕೊಂಡು ನಾವು ಹೇಗೆ ದಿನ ಕಳೆಯಲಿ ಮಾವ, ಹೇಗೆ ದಿನ ಕಳೆಯುವುದು?
ಗುರುವರ್ಯ,
ಕಳೆದವನ ಅವನ ವಿಚಾರಕ್ಕಾಗಿ ಕಣ್ಣೀರು ಸುರಿಸುತ್ತಾ ಕಾಲಯಾಪನ ಮಾಡುವುದಕ್ಕಿದು ಕಾಲವಲ್ಲ.
ಸೂರ್ಯವಂಶದ ಹೆಮ್ಮರ ಒಂದು ಧರಾಶಾಯಿಯಾಗಿ ಹೋಯಿತು.
ಹೌದಪ್ಪ.
ಅದರನ್ನೇ ಆಶ್ರಯಿಸಿಕೊಂಡಂತಹ ಹಕ್ಕಿಗಳು ನೆಲೆಯಿಲ್ಲದಾಗಿ ಹೋಯಿತಲ್ಲ ಅಂತ ವಿಷಾದ ಬರ್ತಾ ಇದೆ.
ಹೌದು ಪ್ರಭು. ಇಳೆಗೆ ಬಂದ ಯಾವನೇ ಆದರೂ ಮತ್ತೆ ತನ್ನ ಮೂಲವನ್ನು ಸೇರಿಕೊಳ್ಳಲೇಬೇಕಲ್ಲ. ಯಾರು ಈ ಲೋಕದಲ್ಲಿ ಶಾಶ್ವತ ಹೇಳು? ಅಳಿದವರಿಗಾಗಿ ಕಣ್ಣೀರು ಹಾಕಿ ವಿದಾಯವನ್ನು ಹೇಳಬಹುದೇ ಹೊರತು ಮತ್ತು ಮತ್ತು ಕಣ್ಣೀರು ಹಾಕುತ್ತಾ ಇದ್ದೆವು ಅಂತಾದ್ರೆ ಅದರಿಂದ ಆಗುವುದು ವ್ಯರ್ಥ ಸಮಯ ಕಳೆಯುವುದಾಗುತ್ತದೆ ಬಿಟ್ಟರೆ ಬೇರೇನೂ ಇಲ್ಲ.
ಚತುರ್ವೇದಗಳಂತೆ ಕಾಣಿಸಿಕೊಳ್ಳುವ ನಾಲ್ಕು ಮಕ್ಕಳನ್ನು ಲೋಕಮುಖಕ್ಕೆ ದಶರಥ ಭೂಪತಿ ಕೊಟ್ಟ. ಅಂತಹ ಮಕ್ಕಳು ಯಾವ ಕಾರಣಕ್ಕೂ ಕರ್ತವ್ಯದಲ್ಲಿ ನಿಷ್ಠೆಯನ್ನು ಹೊಂದಬೇಕೇ ಹೊರತು ಕರ್ತವ್ಯದಲ್ಲಿ ಚ್ಯುತರಾಗ ಕೂಡದು. ಹಿರಿಯ ಮಗನಾಗಿ ನಿನ್ನ ಅಪ್ಪನ ಪಿತೃಕರ್ಮವನ್ನು ಮಾಡಬೇಕಾದ ಸಂದರ್ಭವಿದು. ಅದನ್ನು ಮರೆಯಕೂಡದು ಮಗು. ಮಾತ್ರವೇ ಅಲ್ಲ, ಅವನಿಗೆ ಪಿಂಡ ಪ್ರದಾನಾದಿಗಳನ್ನು ಮಾಡಿ ಬಂದಿರುವ ಎಲ್ಲ ಭೂಸುರರಿಗೆ ಪ್ರಜಾ ಪರಿವಾರಕ್ಕೂ ರಾಜೋಚಿತವಾದಂತಹ ದಾನ ದಕ್ಷಿಣೆಗಳನ್ನು ಕೊಡಬೇಕಾದುದು ಕ್ರಮ. ಸಮೀಪದಲ್ಲಿ ಹರಿಯುವ ಮಂದಾಕಿಣಿಯಲ್ಲಿ ಪಿಂಡ ಪ್ರದಾನವನ್ನು ಮಾಡಬೇಕು. ಹಿರಿಯರನ್ನು ಕಳುಹಿಸಿಕೊಡುವ ವೇಳೆಗೆ ಕಿರಿಯರು ಮುಂದಾಗಿ ಸಾಗಬೇಕಾದುದು ಕ್ರಮ. ಹಾಗಾಗಿ ಮಾತೆ ಸೀತೆ ಹೀಗೆ ಬರ ಮುಂದೆ. ಸೀತೆಯ ಹಿಂದಿನಿಂದ ಲಕ್ಷ್ಮಣನು ನಿಲ್ಲಬೇಕು. ಲಕ್ಷ್ಮಣನ ಹಿಂದಾಗಿ ಭರತ, ಭರತನ ಹಿಂದಾಗಿ ರಾಮಚಂದ್ರನು. ಮುಂದೆ ಸಾಗುವುದು, ಮುಂದೆ ಸಾಗು.